ಎಜ್ರನ ಕಾಲದಲ್ಲಿ ಕೋರೇಷನನ್ನು ದೇವರು ದೇವಾಲಯ ಕಟ್ಟುವುದಕ್ಕಾಗಿ ಪ್ರೇರೇಪಿಸಿದ. ಆ ದಿನಗಳಲ್ಲಿ ಎಲ್ಲರೂ ನಿಶ್ಶಬ್ದವಾಗಿ ಹೋಗಿದ್ದರು, ಸೆರೆಗಳಲ್ಲಿ ಸಿಲುಕೆಯಾಗಿಕೊಂಡಿದ್ದರು. ಯಹೂದ್ಯರು, ಇಸ್ರಾಯೇಲ್ಯರು ಅವರ ಜೀವಮಾನ ಕಾಲಗಳಲ್ಲಿ ಬಹು ಸಂಕಟಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದರು. ಆದರೆ ದೇವರು ಸರ್ವಶಕ್ತನು, ದೇವರು ಉತ್ತಮನು, ತಾನು ಮಾತನಾಡಿದ್ದನ್ನು ನೆರವೇರಿಸುವವನು, ತಾನು ಹೇಳಿದ್ದನ್ನು ಪೂರೈಸುವವನು. ಯೆರೆಮೀಯನ ಗ್ರಂಥದಲ್ಲಿ ಪ್ರವಾದಿಯಾದ ಯೆರೆಮೀಯನ ಮೂಲಕವಾಗಿ ಪ್ರೇರೇಪಿಸಲ್ಪಟ್ಟಂಥ ವಾಗ್ದಾನಗಳನ್ನು ನೆರವೇರಿಸುವುದಕ್ಕೋಸ್ಕರ ಕೋರೇಷನಾದ ರಾ ಅರಸನು ರಾಜನು ಆಗಿದ್ದ ಕೋರೇಷನು ದೇವಾಲಯ ಕಟ್ಟುವುದಕ್ಕಾಗಿ ಇಸ್ರಾಯೇಲರನ್ನು ಪುನಃ ಪ್ರೇರೇಪಿಸಿ ಕಳುಹಿಸಿದ. ಯಹೋ ದೇವರಾದ ಸ ಕರ್ತನು ತಾನೇ ಕೋರೇಷನನ್ನು ಪ್ರೇರೇಪಿಸಿದ್ರಿಂದ ಅವನು ಇಸ್ರಾಯೇಲರಿಗೆ ಅನುಮತಿಯನ್ನು ಕೊಡ್ತಾನೆ ದೇವಾಲಯ ಕಟ್ಟಲಿಕ್ಕೆ. ಅದೇ ರೀತಿ ಈ ದಿನ ಭಯಪಡಬೇಡ. ನಿನ್ನ ಜೀವಿತದಲ್ಲಿ ಸ್ಥಿತಿಗತಿಗಳು ಯಾವ ರೀತಿ ಇದೆಯೋ, ನಿನ್ನ ಪರಿಸ್ಥಿತಿ ಯಾವ ರೀತಿ ಇದೆಯೋ ಯೋಚಿಸಬೇಡ. ದೇವರು ತಾನೇ ನಿನಗೆ ಆಗಬೇಕಾದ ಕಾರ್ಯಗಳನ್ನು, ನಿನಗೆ ನಡಿಬೇಕಾಗಿದ್ದಂಥ ಕ್ರಿಯೆಗಳನ್ನು, ನಿನ್ನ ಬಿಸ್ನೆಸ್ಗೆ ಆಗಬೇಕಾಗಿದ್ದಂಥ ಕ್ರಿಯೆಗಳನ್ನು ದೇವರು ತಾನೇ ಯಾವ ಅದಕ್ಕೆ ಅವಶ್ಯಕತೆ ಇರುವ ವ್ಯಕ್ತಿಯನ್ನು ಪ್ರೇರೇಪಿಸಿ ನಿನ್ನನ್ನು, ನಿನ್ನ ಉದ್ದೇಶಗಳನ್ನು, ನಿನ್ನ ಆಶೆಗಳನ್ನು ಪೂರೈಸುವುದಕ್ಕಾಗಿ ಕರ್ತನು ನಿನ್ನ ಆಲೋಚನೆಗಳನ್ನು ನೆರವೇರಿಸುವುದಕ್ಕಾಗಿ ಉಪಯೋಗಿಸಲಿಕ್ಕಿದ್ದಾನೆ. ದೇವರು ನಿನ್ನ ಅಭಿವೃದ್ಧಿಗಾಗಿ, ನಿನ್ನ ಕಾರ್ಯಗಳಿಗಾಗಿ, ನಿನ್ನ ಆಶೀರ್ವಾದಗಳಿಗಾಗಿ, ನಿನ್ನ ಸಭೆಯ ಬೆಳವಣಿಗೆಗಾಗಿ, ನಿನ್ನ ಸೇವೆಯ ಬೆಳವಣಿಗೆಗಾಗಿ, ನಿನ್ನ ಬಿಸ್ನೆಸ್ನ ಎಸ್ಟಾಬ್ಲಿಷ್ಗಾಗಿ ದೇವರು ಯಾರನ್ನೋ ಪ್ರೇರೇಪಿಸಿ ಅವರನ್ನು ಉಪಯೋಗಿಸಿ ನಿನ್ನಿಂದ ದೇವರು ಕಾರ್ಯಗಳು ಮಾಡ್ತಾನೆ. ಭಯಪಡಬೇಡ. ದೇವರು ಆ ದಿನ ಕೋರೇಷನನ್ನು ಪ್ರೇರೇಪಿಸಿದ್ರು ದೇವಾಲಯ ಕಟ್ಟಲಿಕ್ಕೆ. ದೇವರು ನಿನ್ನ ಅಭಿವೃದ್ಧಿಗಾಗಿ, ನಿನ್ನ ಏಳಿಗೆಗಾಗಿ, ನಿನ್ನ ಸಂಬಳದ ಇಂಕ್ರಿಮೆಂಟ್ಗಾಗಿ, ನಿನ್ನ ಪ್ರಮೋಷನ್ಗಾಗಿ ದೇವರು ನನ್ನ ನಿನಗಾಗಿ ನೇಮಿಸಿರುವಂಥ ವ್ಯಕ್ತಿಗಳನ್ನು ಪ್ರೇರೇಪಿಸಿ ನಿನ್ನ ಉನ್ನತೀಕರಣಕ್ಕೆ, ನಿನ್ನ ಆಶೀರ್ವಾದಕ್ಕೆ, ನಿನ್ನ ಬಲಕ್ಕೆ, ನಿನ್ನ ಅದ್ಭುತಕ್ಕೆ ಆತನು ಜನರನ್ನು ಪ್ರೇರೇಪಿಸ್ತಾನೆ. ನಿನಗಾಗಿ ಅತಿಶಯಗಳು ನಡೆಸಲಿಕ್ಕೆ, ನಿನ್ನ ಏಳಿಗೆಗಾಗಿ, ನಿನ್ನ ಉನ್ನತ ಸ್ಥಾನಕ್ಕಾಗಿ ದೇವರು ಜನರನ್ನು ಪ್ರೇರೇಪಿಸಿ ನಿನ್ನ ಬಳಿ ಕಳಿಸ್ತಾನೆ. ಧೈರ್ಯದಿಂದಿರು, ನಿರೀಕ್ಷೆಯಿಂದಿರು, ನಿರೀಕ್ಷೆ ಕಳ್ಕೊಳ್ಬೇಡ. ಮುಂದೊಂದು ದಿನ ದೇವರು ನಿನಗಾಗಿ ಜನರನ್ನು ಎಬ್ಬಿಸ್ತಾನೆ. ನಿನ್ನ ಆಶೀರ್ವಾದಕ್ಕಾಗಿ, ನಿನ್ನ ಏಳಿಗೆಗಾಗಿ, ನಿನ್ನ ಅಭಿವೃದ್ಧಿಗಾಗಿ ದೇವರು ಜನರನ್ನು ಎಬ್ಬಿಸಿ ನಿನ್ನ ಬಳಿಗೆ ಕಳಿಸ್ಕೊಡ್ತಾನೆ, ನಿನ್ನ ಬಳಿಗೆ ಕಳಿಸ್ಕೊಡ್ತಾನೆ. ಧೈರ್ಯದಿಂದಿರು, ಸೋತು ಹೋಗಬೇಡ, ಧೈರ್ಯದಿಂದ ಮುಂದೆ ಹೊರಡು. ದೇವರು ನಿನ್ನನ್ನು ಆಶೀರ್ವದಿಸಲಿ. God bless you.